ಪ್ರಪಂಚದಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಎಂದೆಂದು ಉತ್ತರವೇ ಸಿಗುವುದಿಲ್ಲ ಅಂತ ತಿಳ್ಕೊಂಡು ಹೇಳುವಂತಹ ಒಂದು ಕಾಲದಲ್ಲಿ ಪ್ರತಿಯೊಂದು ಸಮಸ್ಯೆಗಳಿಗೂ ಉತ್ತರವಿದೆ ಅದನ್ನು ಕಂಡುಕೊಳ್ತಕ್ಕಂಥ ಅರಿವಿನ ಹೃದಯ ಯಾರಲ್ಲಿ ಜಾಗೃತಿ ಇದೆ ಅವರು ಸಮಸ್ಯೆಗಳನ್ನು ಮೀರಿ ಅವರು ಪ್ರಯತ್ನದಿಂದ ಮಾನವತ್ವದ ಉತ್ತುಂಗಕ್ಕೇರಿ ಈ ಜಗತ್ತಿಗೆ ಒಂದು ಬೆಳಕನ್ನು ಕೊಟ್ಟು ಹೋಗುತ್ತಾರೆ ಅನ್ನೋದಕ್ಕೆ ಹನ್ನೆರಡನೇ ಶತಮಾನದ ಶರಣರು ನಮಗೆ ಒಂದು ದೊಡ್ಡ ಜ್ವರಂತ ಸಾಕ್ಷಿಯಾಗಿ ಮಧ್ಯದಲ್ಲಿ ನೋಡುತ್ತಾರೆ ಬಹ ಸಿದ್ಧಯ್ಯ ಬರೀತಾರೆ ಬಹಳ ಅದ್ಭುತವಾದ ಮಾತು ಹನ್ನೆರಡನೆಯ ಶತಮಾನದಲ್ಲಿ ಬಸವಾದಿ ಪ್ರಮತರು ಬಾರದೆ ಹೋಗಿದ್ದಾರೆ ಬಹಳ ಅದ್ಭುತವಾದ ಮಾತು ಅವರು ಈ ನೆಲದಲ್ಲಿ ಬದುಕಿ ಬಾಳಿ ಸಂಸ್ಕೃತಿ ಸಾಹಿತ್ಯ ಧರ್ಮ ಸಾಂಘಿಕ ಜೀವನ ಮಾನವೀಯ ಮೌಲ್ಯಗಳನ್ನ ಎತ್ತಿ ಹಿಡಿದು ಅದನ್ನು ಆಚರಣೆಯಲ್ಲಿ ತಂದು ಅದನ್ನು ಈ ನಾಡಿಗೆ ಕೊಟ್ಟು ಹೋಗದೇ ಇದ್ದರೆ ಇವತ್ತು ನಾವು ಯಾರೋ ಇಷ್ಟೊಂದು ಉನ್ನತ ಸ್ಥಿತಿಯಲ್ಲಿ ಇರ್ತಿದ್ದಿಲ್ಲ ನಮಗೇನಾದರೂ ನಡೆಯಲಿಕ್ಕೆ ನುಡಿಯಲಿಕ್ಕೆ ಉಣಲಿಕ್ಕೆ ಉಡಲಿಕ್ಕೆ ಬದುಕಲಿಕ್ಕೆ ಬಾಳಲಿಕ್ಕೆ ಬಂದದ್ದೇನಾದರೂ ಇದ್ರೆ ಅದು ಹನ್ನೆರಡನೇ ಶತಮಾನದ ಶರಣರು ಕೊಟ್ಟ ಶರಹು ಅನ್ನುವಂಥ ಮಾತನ್ನ ಶ್ರದ್ಧಯ್ಯ ಪುರಾಣಿಕರು ಬರೀತಾರೆ ಬಹಳ ಅದ್ಭುತವಾದ ಮಾತು ನಾನು ಪಟ್ಕೊಳ್ಬೇಕು ಬಹುಶಃ ಈ ನಾಡಿನಲ್ಲಿ ಬಸವರಾಜ ಪಂಟಿತರು ಬಾರದೆ ಹೋಗಿದ್ದರೆ ಇವತ್ತೇನು ಈ ನಾಡಿನಲ್ಲಿ ಚಿಂತನೆಗಳ ನಡೆದವಲ್ಲ ಆ ಚಿಂತನೆಗಳು ಇರ್ತಿದ್ದಿಲ್ಲಂತ ಮನುಷ್ಯತ್ವಕ್ಕೆ ಕಿಮ್ಮತ್ತೆ ಇರ್ತಿದ್ದಿಲ್ಲಂತ ಮಾನವೀಯ ಮೌಲ್ಯಗಳಿಗೆ ಬೆಲೆನೆ ಇರ್ತಿದ್ದಿಲ್ಲಂತ ಈ ಜಗತ್ತಿನ ಮೂಲ ಉದ್ದೇಶ ಯಾಕೆ ಯಾಕೆ ಈ ಪ್ರಪಂಚ ಸೃಷ್ಟಿಯಾಯ್ತು ಯಾವ ಉದ್ದೇಶಕ್ಕೆ ಈ ಪ್ರಪಂಚ ಸೃಷ್ಟಿಯಾಯ್ತು ಎದರ ಸಲುವಾಗಿ ಇಲ್ಲಿ ಸೂರ್ಯಚಂದ್ರರು ಬಂದ್ರು ಎದರ ಇಲ್ಲಿ ಗಾಳಿ ಬೀಸಾಕತೈತಿ ಎದರ ಇಲ್ಲಿ ಮಾನವ ಜೀವಿಗಳ ಉತ್ಪತ್ತಿ ಆಗೈತಿ ಸಲುವಾಗಿ ಇಲ್ಲಿ ಜೀವರಾಶಿಗಳ ಉತ್ಪತ್ತಿ ಆಗ್ಯಾವ್ ಯಾಕೆ ಈ ಭೂಮಿಗೆ ಇಷ್ಟು ಮಹತ್ವ ಬಂತು ಈ ಭೂಮಿಯೊಳಗ ಮನುಷ್ಯನಿಗೆ ಇಷ್ಟು ಮಹತ್ವ ಬಂತು ಇದು ಎಲ್ಲದರ ಬಗ್ಗೆ ಶರಣರು ಬಹಳ ಕೋಲಂಕುಷವಾಗಿ ಕುಂತು ಬಹಳ ಚಿಂತೆ ಮಾಡಿ ವಿಚಾರ ಮಾಡಿ ತಮ್ಮ ತನು ಮನ ಭಾವವನ್ನ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡರು ಆ ತನು ಮನೋಭಾವದ ಪ್ರಯೋಗ ಶಾಲೆಯಲ್ಲಿ ಶರಣರು ಪ್ರತಿ ದಿವಸ ತಮ್ಮ ಸಾಂಘಿಕ ಜೀವನದೊಂದಿಗೆ ತಮ್ಮ ನಿತ್ಯದ ಬದುಕಿನೊಂದಿಗೆ ತಮ್ಮ ಉಪಜೀವನದೊಂದಿಗೆ ಮನುಷ್ಯ ಹುಟ್ಟಿ ಬಂದದ್ದು ಬರೀ ಉಪಜೀವನಕ್ಕಲ್ಲ ಉಪಜೀವನವನ್ನು ಮೀರಿದಂತ ಒಂದು ಮಹಾಜೀವನ ಅನ್ನುವಂಥದ್ದು ಇದೆ ಆ ಮಹಾಜೀವನ ಏನು ಯಾವ ಉದ್ದೇಶಕ್ಕಾಗಿ ಮನುಷ್ಯ ಭೂಮಿಗೆ ಬಂದ ಯಾವ ಉದ್ದೇಶಕ್ಕಾಗಿ ಇಲ್ಲಿ ಮನುಷ್ಯನಿಗೆ ವಿಶೇಷತೆ ಬರುತ್ತದೆ ಮನುಷ್ಯ ಯಾಕೆ ಇದನ್ನೆಲ್ಲವನ್ನು ಮೀರಿ ಹೋಗ್ಲಿಕ್ಕೆ ಸಾಧ್ಯ ಇದೆಯಾ ಈ ಕಾಣತಕ್ಕಂತ ಪ್ರತಿಯೊಂದು ಪ್ರಪಂಚದ ವಿದ್ಯಮಾನಗಳನ್ನ ಸೂಕ್ಷ್ಮವಾಗಿ ಗಮನದಲ್ಲಿಟ್ಟುಕೊಂಡಂತ ಶರಣರು ಇದನ್ನು ಮೀರಿ ಹೋಗುವಂತ ಒಂದು ಪ್ರಯತ್ನವನ್ನು ಮಾಡಿದ್ರು ಜನನ ಮರಣ ಒಂದು ಕಡೆ ಇದು ಸಹಜ ಲೋಕದಲ್ಲಿ ಹುಟ್ಟಿ ಬಂದ ಸಹಜ ಎಲ್ಲಾ ಧರ್ಮದವರಿಗೂ ಸಾಮಾನ್ಯ ಸರ್ವೇ ಸಾಮಾನ್ಯ ಒಂದು ಕಡೆ ಜನನ ಒಂದು ಕಡೆ ಮರಣ ಈ ಜನನ ಮರಣದ ನಡುವಿನ ಬದುಕು ಕೆಲವರು ಹೇಳ್ತಾರೆ ನಾವು ಹಂಗಿದ್ವಿ ಅದಕ್ಕೆ ಹಿಂಗಾಗಿ ಬಂದ್ವಿ ಇದನ್ನು ಅವ್ರು ಕುಂತು ವಿಚಾರ ಮಾಡಿದ್ರು ಹಂಗಿದ್ವಿ ಹಿಂಗಾಗಿ ಬಂದ್ವಿ ಹಂಗಾರ ಹಂಗಿದ್ವಿ ಅಂತ ಅನ್ನೋದಕ್ಕ ಉದಾಹರಣೆ ಏನು ಹಂಗಿದ್ವಿ ಅನ್ನೋದಕ್ಕೆ ಸಾಕ್ಷಿ ಏನೈತಿ ಅಂತ ಕುಂತ ವಿಚಾರ ಮಾಡಿದ್ರು ಪ್ರತಿಯೊಂದು ಕುನು ಬಸವಣ್ಣಪುರಕ್ಕಿಂತ ಪೂರ್ವದಲ್ಲಿ ಎಲ್ಲದಕ್ಕೂ ಕರ್ಮ ಸಿದ್ಧಾಂತದ ಕೊಟೇಶನ್ ನೀ ಯಾಕೆ ನೀ ಯಾಕೆ ಹಿಂಗಾಗಿ ಹುಟ್ಟಿ ನೀ ಹಿಂದ ಪಾಪ ಮಾಡಿದಿ ಅದಕ್ಕೆ ಹಿಂಗಾಗಿ ಹುಟ್ಟಿದೆ ನೀ ಹಿಂದ ಪಾಪ ಮಾಡಿದಿ ಅದಕ್ಕೆ ಹಿಂಗಾಗಿ ಹುಟ್ಟಿದೆ ನಿನ್ಗೆ ಯಾಕೆ ಇಂತಹದ್ದು ಬಂದತಿ ಅಂದ್ರೆ ನೀ ಹಿಂದ ಮಾಡಿದಿ ಅದಕ್ಕೆ ನೀನ್ ಹಿಂದ ಇಂತ ಬಂದತಿ ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಹಿಂದೆ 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 ಅಂದ್ರು ಹಿಂದೆ ನೋಡಿದ್ರೆ ಏನು ಕಾಣದಂಗೈತಿ ಮುಂದೆ ನೋಡಿದ್ರೆ ಏನು ಗೊತ್ತಾಗದಂಗೈತಿ ಕುಂತ ವಿಚಾರ ಮಾಡ್ತಾರ ಅವರು ಮ್ಯಾಗ ಮುಗಿಲೈತಿ ಕೆಳಗ ಭೂಮಿ ಐತಿ ಬಂದವ್ರು ಎಲ್ಲಿಂದ ಬಂದ್ರು ಅನ್ನೋದು ಇವತ್ತಿಗೂ ಪಕ್ಕ ಗೊತ್ತಿಲ್ಲ ಹಾದವ್ರ ಎಲ್ಲಿ ಹೋದ್ರ ಅನ್ನೋದು ಪಕ್ಕಾ ಗೊತ್ತಿಲ್ಲ ಸುಮ್ಮನೆ ಹೇಳ್ತಾವ ಸಿದ್ಧಾಂತಗಳು ಶಾಸ್ತ್ರಗಳು ಬಂದಿದ್ರಿಪಾ ಇದ್ರೀಪ ಹೋದ್ರು ಎಲ್ಲಿ ಹೋದ್ರು ಮ್ಯಾಲೆ ಹೋದ್ರು ಹಂಗಾರೆ ಮ್ಯಾಲವ್ರು ಮ್ಯಾಲಿಂದನ ಬಂದಿದ್ರು ಅನ್ನೋದಕ್ಕೂ ಉದಾಹರಣೆ ಏನೈತಿ ಒಬ್ಬ ಶರಣ ಕೇಳ್ತಾನೆ ಬಹಳ ಅದ್ಭುತವಾದ ಮಾತು ಕೇಳ್ತಾನೆ ಹುಟ್ಟಬೇಡ ಎಂಬುವವರು ಹುಟ್ಟಬೇಡ ಎಂದೋಡ್ರಿ ಎಷ್ಟು ಚಂದ ಕೇಳ್ತಾನು ಸಾಯುವವರನ್ನು ನಾನು ಸಾಯಬೇಡ ಎಂದೇನೆ ಬದುಕುವವರನ್ನು ನಾನು ಬದುಕಬೇಡ ಎಂದೇನೆ ಹುಟ್ಟು ಸಾವುಗಳ ನಡುವಿನ ಬದುಕಿನ ಮರ್ಮವ ನರಿಯದೆ ಸತ್ತವರೆಲ್ಲ ಶರಣರಪ್ಪರೇನು ಅಂತ ಮಾತು ಹೇಳ್ತಾನು ಬಹಳ ಅದ್ಭುತವಾದ ಮಾತು ನೆನಪಿಟ್ಟು ಹೋಗ್ ನಾವೆಲ್ಲ ಹುಟ್ಟವರನ್ನ ಅಂದಿಲ್ಲ ಸಾಯಬೇಡ ಅಂತ ಅನ್ನಕ್ಕೂ ಹೋಗುದಿಲ್ಲ ಅದು ನನ್ನ ಕೈಯಿಂದಲ್ಲ ಇನ್ನು ಬದುಕವ್ರನ್ನ ಬದುಕಬೇಡಂತೂ ಒಂದಿಲ್ಲ ಲೋಕದಲ್ಲಿ ಹುಟ್ಟಿದಂತ ಪ್ರತಿಯೊಂದು ಜೀವಿಗಳಿಗೆ ಬದುಕನ್ನ ಕೊಟ್ಟಿರ್ತಕ್ಕಂಥದ್ದು ಈ ಪ್ರಕೃತಿ ಬದುಕು ಕೊಟ್ಟದ ಈ ಬಾಳು ಅಂತ ಬದುಕು ಕೊಟ್ಟದ ಪ್ರತಿಯೊಂದು ಪ್ರಪಂಚದಲ್ಲಿ ಕಾಣುವಂತ ವಸ್ತುಗಳನ್ನ ಸೃಷ್ಟಿ ಮಾಡಿರುವಂಥದ್ದು ಪ್ರಕೃತಿ ಆ ಪ್ರಕೃತಿ ಒಳಗೆ ಮೈದೋರಿರ್ತಕ್ಕಂಥ ಪ್ರತಿಯೊಂದು ವಸ್ತುಗಳು ಯಾರ ಅಧೀನವೋ ಅಲ್ಲವು ಇವತ್ತು ನನ್ನ ಅಂತ್ಯಕ್ಕಿರ್ತಾವ ನಾಳೆ ನಿಮ್ಮ ಅಂತ್ಯಕ್ಕೂ ಬರ್ತಾವೆ ಈ ಮಾಯಕ್ ನಾನು ಮಾತಾಡ್ತೀನಿ ಮತ್ತೆ ಮುಂದುವರಿಸಿ ಬಂದವರು ಮತ್ತೊಬ್ರು ಮಾತಾಡ್ತಾರ ಕುಂತ ಜಾಗದಾಗ ನಾನು ಬಂದು ಕುಂತೇನೆ ಇದಕ್ಕಿಂತ ಹಿಂದೆ ಬಹಳ ಮಂದಿ ಬಂದು ಕುಂತು ಹೋಗ್ಯಾರ ಇನ್ನು ಮುಂದೂ ಕುಂದ್ರವರು ಬರ್ತಾರೆ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಬದಲಾವಣೆ ಹೊಂದಕ್ಕ ಈ ಜಗತ್ತಿನಲ್ಲಿ ಬದಲಾಗದೇ ಒಂದು ಸತ್ಯ ಇದೆ ಅನ್ನುವಂಥದ್ದನ್ನು ಮೊದಲು ಕಂಡುಕೊಂಡ್ರು ಶರಣ ಬದಲಾಗ್ತಕ್ಕಂತ ಈ ಪ್ರಪಂಚದಲ್ಲಿ ಬದಲಾಗದೇ ಇರತಕ್ಕಂಥ ಸತ್ಯ ಒಂದಿದೆ ಹಾಗಾದ್ರ ಸತ್ಯ ಇದೆ ಅಂದ ಬಳಿಕ ಯಾವುದದು ಸತ್ಯ ಅನ್ನೋದನ್ನು ಒಂದು ಕಡೆ ಇಟ್ಟು ಚಿಂತನ ಮಾಡ್ತಾರೆ ಇದು ನಮ್ಮ ನಿಮ್ಮ ಗಮನದಲ್ಲಿರಲಿ ಹಾಗಾದ್ರೆ ಈ ಪ್ರಪಂಚ ಸೃಷ್ಟಿ ಆದಾಗಿನಿಂದಲೂ ಕೂಡ ಮನುಷ್ಯನ ಜೀವನದಲ್ಲಿ ಗೊಂದಲಗಳು ಇವತ್ತಿವೂ ನಿನ್ನೂವೂ ಮನ್ಯೂ ಅಲ್ಲ ಸುಮ್ಮನೆ ಒಂದು ವಿಜ್ಞಾನಿ ಒಂದು ಸಂಶೋಧನೆ ಮಾಡ್ತಾನೆ ಬಸವಣ್ಣವರು ಬಂದು ಹಾದ ಮೇಲೆ ಸಮಸ್ಯೆಗಳು ಕಡಿಮೆ ಆಗ್ಬೇಕಾಗಿತ್ತು ಬುದ್ಧ ಬಂದು ಹಾದ ಮೇಲೆ ಸಮಸ್ಯೆಗಳು ಕಡಿಮೆ ಆಗ್ಬೇಕಾಗಿತ್ತು ಶಂಕರ ಮಧ್ವಾ ರಮಾನುಜರು ಬಂದು ಹಾದ ಮೇಲೆ ಸಮಸ್ಯೆಗಳು ಕಡಿಮೆ ಆಗಬೇಕಾಗಿತ್ತು ಬಹುಶಃ ಕೃತಾಯುಗದಲ್ಲಿ ಸಮಸ್ಯೆಗಳು ಇದ್ದಿದ್ದಿಲ್ಲ ಅಂತಾರ ಆದ್ರೆ ಅವಾಗ ಇದ್ದಟ್ಟು ಸಮಸ್ಯೆ ಈಗ ಅದಕ್ಕಿಂತ ಇದಕ್ಕಿಂತ ಹೆಚ್ಚಿದ್ವು ಅಂತ ಮತ್ತೊಬ್ರು ಹೇಳ್ತಾರೆ ಇನ್ನು ತ್ರೈತಾಯುಗದಾಗುನು ಸಮಸ್ಯೆಗಳು ಇದ್ದಿತ್ತಿಲ್ಲ ಅಂತಾರ ಇದ್ವಾ ಇನ್ನು ದ್ವಾಪಾರದಾಗೂ ಇದ್ದಿಲ್ಲ ಅಂತಾರ ಇದ್ವಾ ಕಲಿಯುಗದಾಗೂ ಸಮಸ್ಯೆಗಳಿದ್ದಿಲ್ಲ ಅಂತಾರ ಅದಾವ ಈಗ ಅದಾವ ಇನ್ನು ಮತ್ತೆ ಮುಂದೆ ಆದರೂ ಒಂದು ಯುಗ ಬಂದರೂ ಇರ್ತದೆ ನೋಡ್ರಿ ಸಮಸ್ಯೆಗಳು ಯಾವ ಕಾಲಕ್ಕೂ ಇಲ್ಲ ಅನ್ನಂಗಿಲ್ಲ ಅದಕ್ಕೆ ಅವ್ರು ಹೇಳ್ತಾರೆ ಹಗಲಿನ ಕಿಮ್ಮತ್ತು ಗೊತ್ತಾಗ್ಬೇಕಾದ್ರ ರಾತ್ರಿ ಅನ್ನೋದಿರಬೇಕಂತೆ ಹಗಲಿನ ಕಿಮ್ಮತ್ತು ಗೊತ್ತಾಗಬೇಕಾದ್ರ ರಾತ್ರಿ ಅನ್ನೋದ್ ಇರ್ಬೇಕಂತ ಸಿಹಿಯ ಕಿಮ್ಮತ್ತು ಗೊತ್ತಾಗಬೇಕಾದ್ರ ನಾಲ್ಗಿಗೊಂದಿಟ್ಟು ಕಹಿ ಬಡದಿರ್ಬೇಕಂತ ನೋಡ್ರಿ ನಾಲ್ಗಿಗೊಂದಿಟ್ಟು ಕಹಿ ಬಡದಿರ್ಬೇಕಂತ ನೋಡ್ರಿ ಜಲ ಎಷ್ಟು ಜಲದ ಕಿಮ್ಮತ್ತು ಗೊತ್ತಾಗ್ಬೇಕಾದ್ರ ಒಂದಿಟ್ಟು ಮೈಗೆ ಥಂಡಿ ಬಡದ್ ಹೋಗಿರ್ಬೇಕಂತ ನೋಡ್ರಿ ಥಂಡಿ ಬಡದ್ ಹೋದಾಗ ಜಲದ ಕಿಮ್ಮತ್ತು ಗೊತ್ತಾಗತ್ತ ಸುಖದ ಕಿಮ್ಮತ್ತು ಗೊತ್ತಾಗಬೇಕಂದ್ರೆ ಒಂದಿಷ್ಟು ದುಃಖಾನು ಬಂದು ಹೋಗಿರ್ಬೇಕಂತ ಹುಟ್ಟಿನ ಕಿಮ್ಮತ್ತು ಗೊತ್ತಾಗಬೇಕಂದ್ರೆ ಸಾವು ಕೂಡ ಇರಬೇಕು ಅಂತ ತಿಳ್ಕೊಂಡು ದಾರ್ಶನಿಕ ಹೇಳ್ತಾನೆ ಒಂದರ ಹಿಂದೆ ಒಂದು ಇರ್ಬೇಕಂತೀವ್ ಅಕಸ್ಮಾತ್ ಇರಲಿಲ್ಲ ಅಂತಂದ್ರೆ ಬಹಳ ಅನಾಹುತ ಹಾಕಿತ್ತಂತೀವ್ ಪ್ರಪಂಚಕ್ಕೆ ನೋಡ್ರಿ ಎಷ್ಟು ಅನಾಹುತ ಹಾಕಿತ್ತಂದ್ರೆ ಬಹುಶಃ ನಮಗೆ ಪ್ರಶ್ನೆ ಬರ್ತದೆ ಈ ಭೂಮಿಯ ಮೇಲೆ ಯಾಕೆ ಚಿಂತೆಗಳಿದ್ದಾವೆ ಯಾಕೆ ರೋಗಗಳಿದ್ದಾವೆ ಯಾಕೆ ಬಡತನಗಳಿದ್ದಾವೆ ಯಾಕೆ ದುಃಖಗಳಿದ್ದಾವೆ ಅನೇಕ ಪ್ರಶ್ನೆಗಳು ನನ್ನೂ ಕಾಡ್ಯಾವ ಹಿಂದಿನವ್ರನು ಕಾಡ್ಯಾವ ಈಗ ನಮ್ಮನು ನಿಮ್ಮನು ಸದ್ಯ ಕಾಡ್ತಾವ ಸದ್ಯ ಯಾಕದ ಉಪಾಯವಿಲ್ಲ ಸಮಸ್ಯೆಗಳು ಯಾಕದಾವ ರೋಗಗಳು ಯಾಕದಾವ ಶರೀರ ಅನ್ನೋದು ಪ್ರಕೃತಿಯಿಂದ ಬಂತ ಬಂದ್ಬಿಡ್ಬೇಕಾಗಿತ್ತು ಹುಟ್ಟುತ್ತಾ ಹುಟ್ಟತು ಹುಟ್ಟಿದ ಮೇಲೆ ಬೆಳವಣಿಗೆ ಹೊಂತ ಆನಂದವಾಗಿ ಬೆಳವಣಿಗೆ ಹೊಂದಿ ಯಾವ ನಳಕಿ ಏನು ಚಿಂತಿಲ್ಲದಂಗ ಸುಮ್ಮನೆ ತನ್ನ ಕೆಲಸ ಇದಕ್ಕೆ ಯಾಕೆ ಇಷ್ಟು ನೆಳಕಿ ಇಷ್ಟು ಬ್ಯಾನಿ ಇಷ್ಟು ತ್ರಾಸ ಇದಕ್ಕೆ ಇಷ್ಟು ತೊಂದರೆ ಎಲ್ಲಿ ಇದನ್ನ ಕೈ ಬಿಟ್ಟು ಅನ್ನೋ ಚಿಂತೆ ಮತ್ತು ಒಳಗಬೇರೆ ಅದಕ್ಕೆ ಅವ್ರು ಕೇಳ್ತಾರೆ ಇದಕ್ಕೆ ಯಾಕೆ ಇಷ್ಟು ತೊಂದರೆ ಮತ್ ಒಂದ್ ಕಡೆ ಮೋಹ ಅಯ್ಯೋ ಇಷ್ಟು ದಿವಸ ನಾವು ಕೂಡಿದ್ವಿ ಇಷ್ಟು ದಿವಸ ನಾವು ಕೂಡಿದ್ವಿ ಒಂದಿನ ಅಗಲ್ಬೇಕಲ್ಲ ಅದು ಒಂದು ದುಃಖ ಅಂತ ನೋಡ್ರಿ ಮತ್ ಕೂಡಿದ್ದು ಅಗಲ್ಬೇಕು ಅನ್ನೋದು ಒಂದು ದುಃಖ ಅಂತ ಮತ್ತ್ ನಮ್ಮ ಅಂತ್ಯಕ್ ಏನಾರ ಒಂದಿತ್ತಂದ್ರ ಅಯ್ಯೋ ಇದನ್ನ ಬಿಟ್ಟು ಹೋಗ್ಬೇಕಲ್ಲ ಇದನ್ನ ಬಿಟ್ಟು ಹೋಗ್ಬೇಕಲ್ಲ ಇದನ್ನ ಬಿಟ್ಟು ಹೋಗ್ಬೇಕಲ್ಲ ಅದಕ್ಕೆ ಇದು ಒಂದು ದುಃಖ ಅಂತ ಇದು ಒಂದು ದುಃಖ ಅಂತ ಅಂದ್ರ ಒಂದು ದುಃಖ ಅಂತ ಆಡಿದ್ರ ಮತ್ತೊಂದು ದುಃಖ ಅಂತ ಹಚ್ಕೊಂಡ್ರ ಮತ್ತೊಂದು ದುಃಖ ಅಂತ ನೋಡಿದ್ರ ಒಂದು ದುಃಖ ಅಂತ ನಕ್ರ ಒಂದು ದುಃಖ ಅಂತ ಅದಕ್ಕೆ ಒಬ್ಬ ಚಂದೀಮರಸ ಅನ್ನೋ ವಚನಕಾರ ಹೇಳ್ತಾನೆ ಪರಮಾತ್ಮ ಏನ್ ಅನಾಹುತ ಸುಮ್ಮನೆ ಸುಮ್ಮನ ಶೂನ್ಯದಾಗಿದ್ದು ಬಿಟ್ಟಿದ್ರೆ ಬಹಳ ಚಲೋ ಇತ್ತು ಅಂತ ಹೇಳ್ತಾನೆ ನೀ ಶೂನ್ಯದಾಗಿ ಎದ್ದು ಬಿಟ್ಟಿದ್ರೆ ನೀ ಸಾನ್ಯಾಗಿದ್ದು ಬಿಟ್ಟಿದ್ರೆ ಬಹಳ ಚಂದ ಇರ್ತಿತ್ತು ನೀ ಇಷ್ಟೆಲ್ಲ ಅನಾಹುತ ಮಾಡಿದಿ ನಮ್ಮನ್ನ ಈ ಕರ್ಮಕ್ಕೆ ತಂದಿಟ್ಟಿ ನಮ್ಮ ನೀ ಗೊತ್ತು ಗುರಿ ಇಲ್ಲದ ಪ್ರಪಂಚಕ್ಕೆ ನೂಕಿ ಬಿಟ್ಟಿ ಎಲ್ಲಿ ಹೋಗ್ಬೇಕು ಈಚೆ ಕಡೆ ಘೋರಾರಣ್ಯ ಐತಿ ಈಚೆ ಕಡೆ ಹಳ್ಳ ಐತಿ ಈಚೆ ಕಡೆ ಐತಿ ಈಚೆ ಕಡೆ ದೊಡ್ಡ ಸಮುದ್ರ ಐತಿ ಎಲ್ಲಿ ನೋಡಿದ್ರು ಕೂಡ ದಾರಿನ ಸಿಗೋಲ್ದು ಯಾಕೆ ಈ ಪ್ರಪಂಚವನ್ನು ನಿರ್ಮಾಣ ಮಾಡಿದೆ ಅಂತ ಕೇಳ್ತಾನೆ ಚಂದಿ ಮರಸ್ ಇದನ್ನ ಮಾಡಿದಿ ಯಾಕೆ ಮಾಡಕ್ ಹೋಗ್ಬೇಕಾಗಿತ್ತು ಸುಮ್ಮನೆ ಇಟ್ಕೊಂಡು ಇರ್ಬೇಕಾಗಿತ್ತಲ್ಲ ಕೊನೆಗೆ ಅವನ ಉತ್ತರ ಹೇಳ್ತಾನ ಆ ಚಂದಿ ಮರಸನೇ ಉತ್ತರ ಹೇಳ್ತಾನ ಇಲ್ಲ ಇದನ್ನ ಮಾಡಿದ್ದ ಬಾಳೆ ಯೋಗ್ಯ ಐತಿ ನೀ ಅದಿ ಅನ್ನೋದು ಒಬ್ರು ಗೊತ್ತಾರ ಆಗ್ಬೇಕಾಗಿತ್ತು ನಾ ಅದಿ ಅನ್ನೋದ್ರ ಗೊತ್ತಾಗ್ಬೇಕಾಗಿತ್ತಲ್ಲ ಮತ್ತ್ ಹೇಳ್ತಾನ ಅವ್ ಶರಣರ ಚಿಂತನ ಬಾಳ ಚಂದ ಹೇಳ್ತಾನಂತ ಹೇಳ್ತಾನಂತಂದ್ರ ಇಲ್ಲ ನೀ ಮಾಡಿದ್ ಬಾಳ ಚೊಲೋ ಅಂತ ಹೇಳ್ತಾನಂತ ಇದು ಹೆಂಗಂತಂದ್ರ ಹೆಸರಿಟ್ಟ ಮೇಲೆ ಹೊಡೆದ್ರಂತ ಹೊಡೆದ ಮೇಲೆ ಮತ್ತೆ ಸಂಬಳ ಸಾಕು ಮತ್ತ್ ಗುಗ್ರಿ ಕೊಟ್ರಂತ ಹೆಸರಿಟ್ಟ ಅವ್ರ ಹೆಸರು ಹೆಸರಿಡಾಕ ರಂಭಿಸಿ ಕರ್ಕೊಂಬಂದವರು ಇವ್ರ ಅಂತ ಹೆಸರಿಡಬಾ ಅಂದ್ರಂತ ಒಂದ್ ಇಡಬಾಡ ಐದಿಡ ಅಂತ ಹೇಳಿದ್ರಂತ ಒಂದ್ ಇಡಬಾಡ ಐದ್ ಇಡ ಅಂತ ಹೇಳಿದ್ರಂತ ಇಟ್ಟ ಮೇಲೆ ಮತ್ ಅದರ ಕರೆ ಅಂದ್ರಂತ ಓದುದು ನಾಕ್ ಸುಳ್ಳು ಅಂದ್ರಂತ ಅದು ಮತ್ತು ಸ್ವಾದ್ರತ್ಯ ಆದಕಿನ ಕಡಿಂದ ಇಡಿಸಿದ್ರಂತ ಆಮೇಲೆ ಕೊನೆಗೆ ಏನ್ ಮಾಡಿದ್ರಂತ ರಂಬಿಸಿ ಕರ್ಕೊಂಡು ಬಂದಾಕಿನಿ ಕಿಮ್ಯಾ ಹೆಸರಿಡಾಕ ಹಚ್ಚಿ ಹಾಕಿನಿ ಎಲ್ಲಾರು ಕೂಡಿ ಹೊಡೆದ್ರಂತ ಹೊಡೆದ ಮೇಲೆ ಮತ್ತೆ ಏನ್ ಮಾಡಿದ್ರಂತೆ ಕಾಂಪ್ರೊಮೈಸ್ ಮಾಡ್ಕೊಳಾಕ ಇಲ್ಲ ಅಲ ಚಲೋ ಮಾಡಿ ಹೆಸರಿಟ್ಟಂತ ಮತ್ತೆ ತಿನ್ನಾಕ ಗುಗ್ಗರಿ ಕೊಟ್ಟ್ರಂತ ಅದಕ್ಕೆ ಹೇಳ್ತಾನವ ತಾಯಿ ಒಬ್ಬಳು ಹೆತ್ತಳು ಶಿಸುವ ಸೋದರತ್ತೆಯು ಬಂದು ಇಟ್ಟಳು ಹೆಸರ ತಾಯಿ ಒಬ್ಬಳು ಹೆತ್ತಳು ಶಿಸುವ ಸೋದರತ್ತೆ ಬಂದು ಇಟ್ಟಳು ಹೆಸರ ಮುತ್ತೆಯಲ್ಲಿ ಕೂಡಿದರು ಬೆನ್ನು ಬಾರಿಸಿ ನೋಡ್ರಿ ಕಟದ್ರಂತ ನೋಡ್ರಿ ಎಲ್ಲರೂ ಕೂಡಿ ತಿಂದರು ಗುಗ್ಗರಿ ಯಾಕಿದರ ಮರ್ಮ ಯಾಕಿದರ ನಿಲುವು ಇದರ ಅರ್ಥ ಏನು ಇದರ ಬೆಡಗೆ ಏನು ತಿಳಿಸ ನನಗೆ ತಿಳ್ಕೊಂಡು ಒಬ್ಬ ಆಧುನಿಕ ಕವಿ ಚಂದ ಹೇಳ್ತಾನೆ ಅದಕ್ಕೆ ಇಲ್ಲಿ ಸಿಂಬಲಿಗೆ ಚನ್ನರಾಮ ಏನಂತಾನಂದ್ರ ಇಲ್ಲ ನೀ ಚಲೋ ಚಲೋತಿ ಅಂತ ಹೇಳ್ತಾನೆ ಮೊದಲು ಮೊದಲು ಯಾಕೆ ಅಂದ ಆಮೇಲೆ ನಡು ಬಂದ ಏನಂದ ನೀ ಮಾಡಿದ್ ಚಲೋ ಐತಿ ಸೃಷ್ಟಿ ಅಂದ ಕೊನೆಗೆ ಮತ್ತೇನಂತಾನ ಮತ್ತೆ ಕೊನೆಗೆ ಏನಂತಾನ ಮಾಡದ ಇದ್ರೆ ಬೇಸಿತ್ತು ಬಡ ಮರ ಅಂತ ಮಾಡದ ಇದ್ರೆ ಬೇಸಿತ್ತು ಇದೊಂದು ಮುನಿ ಹೆಂಗಂದ್ರ ఈ బెళదిం బాలి కదంబరి ఓదంగి శరణరు బాల్ సూక్ష్మ వారి హారు వేదాంతను తోతారా సూ తార ప్రపంచ ప్రతి ఒ విజ్ఞాన వస్తున్న కాల్ తింతన మిమ్మీ అంత ప్రశ్న హార కొని ఉత్తర అస చందన కొడతారు అద్రాత నోడ్రీ ఆ బిం బాలి ఎండమూరి వీరేంద్ర నాతో మాత్ర మొదలు మనిషి ఏన్ ఈ ప్రపంచ ఒట చలో చో ನಾ ಭಾಳ ಚಲೋ ಅದೀನಿ ನನ್ನ ತಕ್ಕಂಗ ಜಗತ್ತಿಲ್ಲ ಏನ್ ಮಾಡ್ಬೇಕು ನಾನು ಪ್ರತಿಯೊಬ್ಬರ ಮನೆಗೂ ಸಮಸ್ಯೆ ಅದಾವ ನಾ ಚಲೋ ಅದೀನಿ ಗಂಡ ಚಲೋ ಇಲ್ಲಿ ಏನ್ ಮಾಡ್ಬೇಕು ಮತ್ತಿಬ್ರು ಗಂಡ ಐತಿ ಮಾತಾಡ್ತಾರ ನಾವ್ ಇಬ್ರು ಚಲೋ ಇದೀವಿ ನಮ್ಮಂಗ ಮಕ್ಳು ಚಲೋ ಇಲ್ಲಿ ಏನ್ ಮಾಡ್ಬೇಕು ನಾವು ಇದು ಹಿಂಗ ಬರ್ಕೊಂತ ಅಂತ ಒಂದು ಒಂದು ಮುಗಿತ ಅನ್ನಂಗಿಲ್ಲ ಅವಳ ಚಲೋ ಅದೀನಿ ನನ್ನ ತಕ್ಕಂಗ ಊರಿಲ್ಲ ಏನ್ ಮಾಡ್ಲಿ ನಾನು ನಾ ಭಾಳ ಚಲೋ ಅದೀನಿ ನನ್ನ ತಕ್ಕಂಗ ಊರೇ ಇಲ್ಲ ನನ್ನ ತಕ್ಕಂಗ ಪ್ರಪಂಚನೇ ಇಲ್ಲ ಪ್ರಪಂಚ ಬಹಳ ಸುಮಾರ ಐತಿ ಬಹಳ ಕೆಟ್ಟೈತಿ ಅಂತ ಕೊನೆಗೆ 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 ಮತ್ತೆ ಸ್ವಲ್ಪ ದಿನ ಆದಮೇಲೆ ಏನಂತಾನಂತ ಇಲ್ಲ ಪ್ರಪಂಚ ಐತಿ ನಾನು ಸುಮಾರಾದ ನಿಂತಾನಂತೆ ಜಗತ್ತು ಚಲೋನಾಯ್ತವು ಚಲೋ ಐತಿ ನಾ ಕೆಟ್ಟೆ ನಿಂತಾನಂತೆ ಕೊನೆಗೆ ಏನಂತನಂತೆ ಕೊನೆಗೆ ಬಂದು ಜಗತ್ತು ಐತಿ ನಾನು ಚಲೋ ಅಂತಾನಂತ ಇದು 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 ಒಬ್ಬ ಮನುಷ್ಯನಲ್ಲಿ ಬದಲಾವಣೆ ಬದಲಾವಣೆ ಬರ್ತದೆ ಅದಕ್ಕೆ ಸಿಮ್ಮಲಿಗೆಯ ಚೆನ್ನರಾಮನ ಭಕ್ತನಾದಂತ ಚಂದಿಮರಸ್ ಹೇಳ್ತಾನೆ ನೀನಾಗೆಂದಡೆ ಸಕಲ ಪ್ರಪಂಚವಾಯಿತು ನೀ ಬೇಡೆಂದಡೆ ನಿಲ್ಲುವುದು ಆದ್ರೆ ಈ ಲೋಕದಲ್ಲಿ ಹುಟ್ಟಿ ಬಂದ ಬಳಿಕ ಸುಖ ಕೊಟ್ಟಿದ್ದೆ ದುಃಖ ಯಾಕೆ ಇಟ್ಟೆ ಅಂತ ಕೇಳ್ತಾನ ರೂಪವನ್ನು ಕೊಟ್ಟಿದ್ದಿ ಕುರುಪ ಯಾಕಿಟ್ಟಿ ಸ್ವರೂಪದಾಗ ಓದ್ಬಿಡ್ಬೇಕಾಗಿತ್ತು ಕುರುಪ ಯಾಕಿಟ್ಟಿ ಚಂದ ಚೆಂದ ಓಯ್ಬೇಕಾಗಿತ್ತು ಮತ್ತದನ್ನ ಹಲ್ಲು ಕೆಡವಿ ಗಲ್ಲದ ಚೆಕ್ ಬೆಳಸುವಂಗ ಮಾಡಿ ಸ್ವಂಟ ಭಾಗುವಂಗ ಮಾಡಿ ಊರು ಮಾಡಿ ಮತ್ತೊಬ್ಬರು ಹೊರೆಯಾಗು ಯಾಕೆ ಓದಿ ಕಳಿಸಿದ್ದಿ ಸುಮ್ಮನ ರೂಪವನ್ನು ಕೊಟ್ಟಿದ್ದಿ ಸ್ವರೂಪದಾಗ ಕಣ್ಣಾಗ ಕಣ್ಣಿಟ್ಟು ನೋಡಿದ್ದಿ ಸುಮ್ಮನ ಓದ್ಬಿಟ್ಟಿದ್ರೆ ಚಲೋ ಇತ್ತು ಕುರುಪ ಯಾಕೆ ಮಾಡಿವಿ ನಾಲ್ಗೆ ಒಳಗ್ ರುಚಿ ಇಟ್ಟಿದ್ದಿ ಆ ರುಚಿನ ಆನಂದವಾಗಿ ರುಚಿಸಿ ಬಿಟ್ಟಿದ್ರೆ ಮುಗಿದೊಕ್ಕಿತ್ತು ಮತ್ತೆ ಹಾಕ ಅದಕ್ಕೆ ದುಃಖ ಇಟ್ಟಿ ಕೇಳುವಂತ ಶಬ್ದ ಕಿವಿ ಒಳಗೆ ಕೊಟ್ಟಿದ್ದಿ ಕೇಳ್ಕೊಂತ ಹೋಗಿ ಬಿಟ್ಟಿದ್ರೆ ಖುಷಿ ಇತ್ತು ಮತ್ತೆ ಹಾಕ ಅದಕ್ಕೆ ಕುಹಕತೆಯನ್ನು ಕೊಟ್ಟಿ ಚರ್ಮದೊಳಗ ಸ್ಪರ್ಶವನ್ನ ಇಟ್ಟಿದ್ದಿ ಬಹಳ ಚಂದ ಇಟ್ಟಿದ್ದಿ ಮತ್ತೆ ಹಾಕ ಅದನ್ನ ಕೆಡಿಸಿಟ್ಟಿ ಇದನ್ನ ಯಾಕೆ ಮಾಡಿದ್ವಿ ನೀನು ಅಂತ ತಿಳ್ಕೊಂಡು ಆತ ಪ್ರಶ್ನೆಯನ್ನು ಕೇಳ್ಕೊಂತ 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 ಕೊನೆಗೆ ಅದಕ್ಕೆ ಉತ್ತರ ಏನು ಕೊಡ್ತಾನ ಅಂದ್ರವ ಎಷ್ಟು ಚಲೋ ಮಾತಾಡ್ತಾನಂದ್ರವಾ ನೀ ಮಾಡಿದ್ರಲ್ಲಿ ದೋಷಿಲ್ಲ ನೀ ಮಾಡಿದ್ರಲ್ಲಿ ದೋಷಿಲ್ಲ ನೀನು ಲಿಂಗ ಬಾ ಅಂತ ಹೇಳಿ ಕಳಿಸಿದಿ ನಾನು ಲಿಂಗ ಮುಖವನ್ನ ಮರೆತು ನಾ ಅಂಗಮುಖದಲ್ಲಿ ಭೋಗಿಸಿದೆ ಅದಕ್ಕೆ ನನಗೆ ಈ ಪ್ರಪಂಚ ಅಂತ ಹೇಳ್ತಾನ ಎಂತ ಅದ್ಭುತವಾದ ಮಾತು ನೋಡಿ ನೀನು ಲಿಂಗ ಬಾ ಅಂತ ಹೇಳಿ ಕಳಿಸಿದ್ದಿ ಕಣ್ಣಿಗೆ ನೋಡು ರೂಪವನ್ನ ಅಲ್ಲಿ ಲಿಂಗವೇ ಇದೆ ಅಂತ ಹೇಳಿದ್ದಿ ಕಿವಿಯಿಂದ ಕೇಳುವ ಶಬ್ದವನ್ನ ಅಲ್ಲಿ ಪ್ರತಿಯೊಂದನ್ನು ಓಂಖಾರ ನಾದನ ಐತಿ ಅಂತ ಹೇಳಿದ್ದಿ ಮುಟ್ಟು ಸ್ಪರ್ಶವನ್ನ ಎಲ್ಲವೂ ಈ ಪ್ರಪಂಚದಲ್ಲಿ ಶಿವಮಯವಾದದ್ದೈತೆ ಅಂತ ಹೇಳಿದ್ದಿ ತುಂಬ ವಾಸನೆಯನ್ನ ಅಲ್ಲೆಲ್ಲವೂ ಗ್ರಹಣವಾದದ್ದು ಆನಂದಮಯವಾದದ್ದು ಐತೆ ಅಂತ ಹೇಳಿದ್ದಿ ರುಚಿಸು ನೀನು ಅಲ್ಲಿ ಎಲ್ಲವೂ ಗುರುಲಿಂಗ ಜಂಗಮರ ಪ್ರಸಾದ ಐತೆ ಅಂತ ಹೇಳಿದ್ದಿ ನಾ ಹಂಗೆ ಮಾಡಲಿಲ್ಲ ನಾನು ಇವುಗಳು ಹೇಳಿದಂಗ ಕೇಳಿ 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 ಬಯಸಿ ಬಯಸಿ ಹಾದೆ ಅದಕ್ಕೆ ನನಗೆ ಈ ಪ್ರಪಂಚ ತೊಡರ್ಕೊಂತು ಅದಕ್ಕೆ ನನಗೆ ಭವ ಬಂತು ಅದಕ್ಕೆ ನನಗೆ ಬಂಧನ ಬಂತು ಅದಕ್ಕೆ ಸಿಮ್ಮಲಿಗೆ ಚೆನ್ನರಾಮ ಇದನ್ನು ನೀ ಮಾಡಿಲ್ಲ ನೋಡ ಚಂದ್ ಹೇಳ್ತಾನ ಇದನ್ನು ನೀ ಮಾಡಿಲ್ಲ ಇದನ್ನ ನಾ ಮಾಡ್ಕೊಂಡೆ ಅಂತ ಹೇಳ್ತಾನೆ ನೋಡ್ರಿ ಇದನ್ನ ನಾ ಮಾಡ್ಕೊಂಡೆ ಅದಕ್ಕೆ ನಾ ಮಾಡ್ಕೊಂಡಿನಿ ನಾ ಬಿದ್ದೀನಿ ನನ್ನನ್ನು ಇದರಿಂದ ಪಾರ ಮಾಡಿಕೊಂಡು ಹೋಗಕ್ಕೆ ನೀನೇ ಬರಬೇಕ ಹೊರ್ತು ಇನ್ನಾರನ್ನು ನಾ ಕಾಣಿ ಅದ್ಭುತವಾದ ಮಾತು ಇನ್ನಾರನ್ನು ನಾನು ಕಾಣಿ ನೋಡ್ರಿ ವಚನಕಾರರು ಮೊದಲ ಮೊದಲ ಮೊದಲು ಏನ್ ಹೇಳ್ತಾರೆ ಅದಕ್ಕೆ ಈ ಪ್ರಪಂಚದಲ್ಲಿ ಸಮಸ್ಯೆಗಳು ದುಃಖಗಳು ಚಿಂತೆಗಳು ರೋಗಗಳು ಬಡತನ ಹಸಿವು ಇವೆಲ್ಲ ಅಂದ್ರೆ ಯಾವಾಗಲೂ ಅದಾವಂತ ಪರ್ಸೆಂಟೇಜ್ ಹೆಚ್ಚು ಕಡಿಮೆ ಯಾವಾಗಲೂ ಯಾವಾಗ್ಲೂ ಅದಾವ್ ಅಂದ್ರೆ ಹಿಂದಿನ ಕಾಲದೊಳಗೆ ಸಮಸ್ಯೆಗಳು ಬಾಳಿದ್ದಿಲ್ಲ ಅಂತ ಅನ್ಬೋದು ಹಿಂದಿನ ಕಾಲದಲ್ಲಿ ಮೊಬೈಲ್ಗಳು ಇದ್ದಿದ್ದಿಲ್ಲ ಹೌದಾ ಮೊಬೈಲ್ಗಳು ಇದ್ದಿದ್ದಿಲ್ಲ ಅಂತ ತಿಳ್ಕೊಂಡು ಆಗಿನ ಕಾಲ ಎಷ್ಟು ಸುಖವಾಗಿತ್ತಂದ್ರೆ ಮೊಬೈಲ್ ಇಲ್ಲದವ್ರ ಕಾಲ ಕೇಳಿರಿ ನೀವು ಎಷ್ಟು ಚಂದ ಇತ್ತಾ ಬದುಕಂತಂದ್ರ ಈ ಮೊಬೈಲ್ ಬಂತಲ್ಲ ಇದ್ರ ಕೂಡ ಸಾವಿರ ಸಮಸ್ಯೆನ ತಗೊಂಡು ಬಂತದ್ದು ನೀವ್ ಅನ್ಬೋದು ನೋಡ ಅಲ್ಲಿ ಮಠ ಹೋಗಿ ಬೆಟ್ಟಿಯಾಗಿ ಹೇಳಿ ಮಾಡಿ ಬರೋ ಕೆಲಸ ಪೋನ್ಯಾಕು ಅಂತ ಹೇಳಿಬಿಟ್ಟೆ ಅಂತೇಳಿ ಇಲ್ಲೇ ಪೋನ್ಯಾಕು ಕೆಲಸನ ಮುಗಿಸಿಬಿಟ್ಟೆ ಅಂತ ಹೇಳಿ ನೀನು ಅಲ್ಲಿ ಹೋಗಿ ಶ್ರಮ ಪಟ್ಟು ಹೇಳಿ ಬರಬೇಕಾದ ಕೆಲಸ ಇಲ್ಲಿ ಕುಂತು ಮುಗಿಸಿಬಿಟ್ಟೆ ಅಂತ ಹೇಳ್ತೀರಿ ಆದ್ರೆ ಅಲ್ಲಿ ಸಮಯ ಏನೋ ಉಳಿತು ಕರೆ ಆದ್ರೆ ಮೊಬೈಲ್ ಮಾಡಿದ ಅನಾಹುತಗಳನ್ನ ಒಂದೊಂದು ಒಂದೊಂದು ಪ್ರಶ್ನೆ ನಿನ್ನ ನೀ ಕಳ್ಕೊಂಡದ್ದು ಬಾಳ ನೀ ಕಳ್ಕೊಂಡದ್ದು ಬಹಳ ಈ ವಾಹನಗಳು ಬಂದು ಅಂತ ತಿಳ್ಕೊಂಡು ನಾವು ಬಹಳ ಸುಖಿ ಪಟ್ಟಿವಿ ಈ ವಾಹನಗಳು ಏನೋ ನಮ್ಮನ್ನ ಹತ್ತಿಸಿಕೊಂಡು ಸುಖ ಪಡ್ತಾವ್ ಕರೇ ಆದ್ರೆ ಈ ವಾಹನಗಳು ಬಂದ ಮೇಲೆ ಅದು ದುಃಖನ ಬಾಳ ಏನು ದುಃಖ ಆಗೈತಿ ಅನ್ನೋದನ್ನ ನಂತರದಲ್ಲಿ ವಿಚಾರ ಮಾಡು ನೋಡ್ರಿ ಇವತ್ತು ನಮ್ಮ ಮನೆಯೊಳಗೆ ಮನೋರಂಜನೆ ಕೊಡುವಂತ ಟಿವಿ ಬಂದೈತೆ ಅಂತ ಕಣ್ಣಿಗೆ ಸುಖ ಬಾಳಕತಿ ಆದ್ರ ಅದು ಬಂದ ಮೇಲೆ ಆ ಅನಾವತಾನ ಬಾಳ ಅದಕ್ಕೆ ಪ್ರಪಂಚ ಹೆಂಗೆಂಗ ವಿಕಾಸ ಹಾಕುವಂತ ಹೋಗತಿ ಹಂಗಂದು ಸವಲತ್ತುಗಳು ಹೆಚ್ಚಾಕುವಂತ ಹೋಗ್ತಾವಲ್ಲ ಆ ಸವಲತ್ತುಗಳ ಕೂಡ ಹಿಂದೆ ಸಮಸ್ಯೆಗಳು ಇರ್ತಾವ ಅನ್ನುವಂತ ಮಾತನ್ನು ದಾರ್ಶನಿಕರು ಹೇಳ್ತಾರೆ ಸಮಸ್ಯೆಗಳು ಅದ್ರ ಹಿಂದಿರತ್ತಾವ ನೋಡ್ರಿ ಫ್ಯಾಕ್ಟ್ರಿ ತೆಗೆದ್ರಿ ಮತ್ತೆ ಹೋಗಿ ಬರೋದ ಅದು ಫ್ಯಾಕ್ಟ್ರಿ ತೆಗೆದ್ರಿ ಅಂದ್ರೆ ಹೊಗೆ ಬರೋದಾ ಅದಕ್ಕೆ ಇಲ್ಲಿ ಸಮಸ್ಯೆಗಳು ಇರುವ ಕೊನೆ ಸಮಸ್ಯೆಗಳು ಇರ್ತಾವ ಆ ಸಮಸ್ಯೆಗಳ ಕಡೆ ಗಮನ ಕೊಡಬೇಡ ಯಾಕ ಅದಾವ ಸಮಸ್ಯೆಗಳಂತಂದ್ರ ನಿನ್ನನ್ನು ಗಟ್ಟಿ ಮಾಡಾಕದವಂತ ನಿನ್ನನ್ನು ಈ ಪ್ರಪಂಚದೊಳಗೆ ಎದರ್ಸಕದವಂತವ್ ಅಂದ್ರೆ ಏನು ನಿನಗೆ ಬರ್ತಕ್ಕಂಥ ತೊರಗಳನ್ನು ಎದುರಿಸಿ ನೀನು ಸಾಧನೆ ಮಾಡಲಿಕ್ಕೆ ಬಂದಿದ್ದೀಯ ನೀನು ಸಾಧಿಸಲಿಕ್ಕೆ ಬಂದಿದ್ದೀಯ ಏನು ಸಾಧಿಸಾಕ್ ಬಂದಿದ್ದಿ ಅದನ್ನ ಅವ್ರು ಹೇಳ್ತಾರ ಮುಂದೆ ನೀನು ಸಾಧಿಸಾಕ್ ಬಂದಿದ್ದೀನಿ ಏನು ಸಾಧಿಸಾಕ್ ಬಂದಿದ್ವಿ ಯಾವುದಕ್ಕಾಗಿ ನೀ ಬಂದಿದ್ದಿ ಎದ್ರ ಸಲುವಾಗಿ ನೀ ಬಂದಿದ್ದಿ ಯಾವ ಉದ್ದೇಶ ಇಟ್ಟುಕೊಂಡು ನೀ ಬಂದಿದ್ದಿ ಇದನ್ನ ಮೊದಲು ನೀನು ತಿಳ್ಕೊ ಅಂತ ಹೇಳ್ತಾರ ಅವ್ರು